ನಮಸ್ಕಾರ ವೀಕ್ಷಕರೇ. EVM ಬಗ್ಗೆ ಅಪಸ್ವರ, ವೋಟ್ ಚೋರಿ ಆರೋಪ ಇದೆಲ್ಲ ವಿಷಯಗಳಲ್ಲೂ ಕಾಂಗ್ರೆಸ್ಗೆ ಸತತ ಹಿನ್ನಡೆ ಆಗಿ ಇನ್ಮುಂದೆ ಇದು ವರ್ಕ್ ಆಗಲ್ಲ ಅನ್ನೋ ರೀತಿ ವಾತಾವರಣ ಸೃಷ್ಟಿಯಾಗಿದೆ. ಈ ಹೊತ್ತಲ್ಲಿ ಮತ್ತದೇ ಟಾಪಿಕ್ ಇಟ್ಕೊಂಡು ಹಗ್ಗಜಗ್ಗಾಟ ನಡೆಸೋದಕ್ಕೆ ಕೈಪಾಳೆಯ ಸಜ್ಜಾಗಿದೆ. ಈಗ ಈ ಅಸ್ತ್ರಕ್ಕೆ ವೇದಿಕೆ ಆಗ್ತಾ ಇರೋದು ಕರ್ನಾಟಕ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಚುನಾವಣೆ ಹಾಗೂ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನ ಬ್ಯಾಲೆಟ್ ಪೇಪರ್ ಮೂಲಕ ನಡೆಸ್ತೀವಿ ಅನ್ನೋದನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ಅಂದಹಾಗೆ ನೇರವಾಗಿ ಇದನ್ನ ಸರ್ಕಾರ ಹೇಳಿಲ್ಲ, ಬದಲಾಗಿ ರಾಜ್ಯ ಚುನಾವಣಾ ಆಯೋಗ ಹೇಳಿದೆ. ಇದು ನಡೆಯೋ ಹೊತ್ತಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ, ಪರ ವಿರೋಧಗಳು ಬರೋದು ಪಕ್ಕಾ. ಆದ್ರೆ ಇದರಿಂದ ರಾಜಕೀಯವಾಗಿ ಕಾಂಗ್ರೆಸ್ಗೆ ಹೇಗೆ ಎಫೆಕ್ಟ್ ಆಗುತ್ತೆ, ಪಾಸಿಟಿವ್ ಆಗಲಿದೆಯಾ ಅಥವಾ ನೆಗೆಟಿವ್ ಆಗಲಿದೆಯಾ, ಇದೆಲ್ಲದರ ಚರ್ಚೆ ನಡೀತಾ ಇದೆ. ಇನ್ನೊಂದೆಡೆ ಡಿಕೆಶಿ ದೆಹಲಿ ಯಾತ್ರೆ ಬಗ್ಗೆ ಕೂಡ ಚರ್ಚೆಗಳು ಜೋರಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾಕೆ EVM ಮೇಲಿನ ಆರೋಪವನ್ನ, ಎಲೆಕ್ಷನ್ ಕಮಿಷನ್ ಮೇಲಿನ ಆರೋಪವನ್ನ ಕಾಂಗ್ರೆಸ್ ಬಿಡ್ತಾ ಇಲ್ಲ? ಒಂದು ಕಡೆ ಪ್ರೂವ್ ಮಾಡೋದು ಇಲ್ಲ, ಇನ್ನೊಂದು ಕಡೆ ಒಪ್ಪಿಕೊಳ್ಳೋದು ಇಲ್ವಲ್ಲ, ಇದ್ಯಾವ ರೀತಿಯ ರಾಜಕೀಯ, ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಹಲವು ಗೊಂದಲ ಹಾಗೂ ಪ್ರಶ್ನೆಗಳು ಜನರಲ್ಲಿದ್ವು. ಬಹುಶಃ ಅದೆಲ್ಲದಕ್ಕೂ ಕರ್ನಾಟಕದಿಂದ ಉತ್ತರ ಬರ್ತಾ ಇರುವಂತೆ ಕಾಣಿಸ್ತಾ ಇದೆ. ಪ್ರಪಂಚದ ದೇಶಗಳೆಲ್ಲ ತಾಂತ್ರಿಕವಾಗಿ ಮುಂದುವರಿತಾ ಇರೋ ಹೊತ್ತಲ್ಲಿ, ಉಳಿದ ದೇಶಗಳಿಗೆ ಸೆಡ್ಡು ಹೊಡೆದು ಭಾರತ ಡಿಜಿಟಲ್ ಕ್ರಾಂತಿ ಮಾಡ್ತಾ ಇರೋ ಹೊತ್ತಲ್ಲಿ ಭಾರತದಲ್ಲೇ ಇರೋ ಅಪ್ಡೇಟೆಡ್ ವ್ಯವಸ್ಥೆ ಬಿಟ್ಟು ಹಳೆ ಪದ್ಧತಿ ಆಯ್ದುಕೊಳ್ತಾ ಇದೆ ಅಂದ್ರೆ ಖಂಡಿತ ರಾಜಕೀಯ ಲಾಭದ ಉದ್ದೇಶ ಇದೆಯೇನೋ ಅಂತ ಅನ್ನಿಸ್ಕೊಳ್ಳುತ್ತೆ. ಯಾವ ರೀತಿ ಲಾಭ ಇರ್ಬೋದು ಅನ್ನೋದನ್ನ ನೋಡೋದಕ್ಕೂ ಮುಂಚೆ ಈ ಬ್ಯಾಲೆಟ್ ಪೇಪರ್ ಎಲೆಕ್ಷನ್ ಬಗ್ಗೆ ರಾಜ್ಯ ಚುನಾವಣಾ ಆಯೋಗ ಕೊಟ್ಟ ವಿಚಾರಗಳನ್ನ ತಿಳಿಸಿಬಿಡ್ತೀವಿ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಿಬಿಎ ಚುನಾವಣೆಗಳನ್ನ EVM ಬದಲಿಗೆ ಬ್ಯಾಲೆಟ್ ಪೇಪರ್ಗಳ ಮೂಲಕ ನಡೆಸೋದಕ್ಕೆ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡಿದೆ. ಮೇ ಇಪ್ಪತ್ತೈದರ ನಂತರ ನಡೆಯಲಿರೋ ಈ ಚುನಾವಣೆಗಳಲ್ಲಿ ಮತಪತ್ರಗಳ ಬಳಕೆಗೆ ಚುನಾವಣಾ ಆಯೋಗ ತನ್ನದೇ ಆದ ಕಾರಣಗಳನ್ನ ನೀಡಿದ್ದು, ಬ್ಯಾಲೆಟ್ ಪೇಪರ್ಗಳನ್ನ ಬಳಸಬಾರದು ಅಂತ ಸುಪ್ರೀಂ ಕೋರ್ಟ್ ಎಲ್ಲೂ ಕೂಡ ಹೇಳಿಲ್ಲ ಅಂತ ಸ್ಪಷ್ಟನೆ ನೀಡೋ ಕೆಲಸ ಮಾಡಿದೆ. ಅಲ್ಲದೆ ಚುನಾವಣಾ ಆಯೋಗ ಒಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ಮತಪತ್ರಗಳ ಬಳಕೆ ತಮ್ಮ ನಿರ್ಧಾರ ಅಂತ ಹೇಳ್ಕೊಂಡಿದೆ. ಆದಾಗ್ಯೂ ಈ ನಿರ್ಧಾರ ಹೊಸ ಚರ್ಚೆಗೆ ಕಾರಣವಾಗಿದೆ. ಈ ವರ್ಷದ ಕೊನೆಯಲ್ಲಿ ನಡೆಯಲಿರೋ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಗಳನ್ನ ಕೂಡ ಮತಪತ್ರಗಳನ್ನ ಬಳಸಿಯೇ ನಡೆಸಲಾಗುತ್ತೆ ಅಂತ ಆಯೋಗ ಹೇಳಿದೆ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳು ಮುಗಿದ ನಂತರ ಮೇ ಇಪ್ಪತ್ತೈದರ ನಂತರದಲ್ಲಿ ತಾತ್ಕಾಲಿಕವಾಗಿ ಚುನಾವಣೆಗಳನ್ನ ನಡೆಸಲಾಗುತ್ತೆ ಅನ್ನೋ ಅಪ್ಡೇಟ್ ಅನ್ನ ರಾಜ್ಯ ಚುನಾವಣಾ ಆಯೋಗ ಕೊಟ್ಟಿದೆ. ಇದಿಷ್ಟು ಅಪ್ಡೇಟ್ಸ್ ಆದ್ರೆ ಯಾಕೆ ಈ ನಿರ್ಧಾರ ಅನ್ನೋದಕ್ಕೆ ಸೂಕ್ತ ಕಾರಣ ಕೊಡಬೇಕಲ್ವಾ? ಆ ಕೆಲಸ ಕೂಡ ಆಯೋಗದಿಂದ ಆಗಿದೆ. ಚುನಾವಣೆಗಳನ್ನ ನಡೆಸೋದಕ್ಕೆ ಎರಡು ಉತ್ತಮ ಪದ್ಧತಿಗಳಿವೆ. ಮತಪತ್ರ ಆರಂಭದಿಂದಲೂ ಬಳಸಲಾಗ್ತಾ ಇತ್ತು, ಆದ್ರೆ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ EVM ಗಳನ್ನ ಬಳಸಲಾಗ್ತಾ ಇದೆ. ಮತಪತ್ರಗಳ ಬಳಕೆಯನ್ನ ಕಾನೂನು ಅಥವಾ ಸುಪ್ರೀಂ ಕೋರ್ಟ್ ಸಹ ನಿಷೇಧ ಮಾಡಿಲ್ಲ ಅಂತ ಪುನರುಚ್ಚರಿಸುವ ಮೂಲಕ ಮತಪತ್ರ ಬಳಸುವ ನಿರ್ಧಾರವನ್ನ ಸಮರ್ಥನೆ ಮಾಡಿಕೊಂಡಿದೆ.
ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಭವಿಷ್ಯದ ಎಲ್ಲಾ ಪಂಚಾಯತ್ ಮತ್ತು ನಗರ ಸ್ಥಳೀಯ ಚುನಾವಣೆಗಳನ್ನ ಎಲೆಕ್ಟ್ರಾನಿಕ್ ಮಂತ್ರಗಳ ಬದಲಿಗೆ ಮತಪತ್ರ ಬಳಸುವಂತೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ನಿರ್ಧಾರ ಮಾಡಿತ್ತು. ಇವಿಎಂಗಳ ಬಗ್ಗೆ ಜನರಲ್ಲಿ ವಿಶ್ವಾಸ ಮತ್ತು ವಿಶ್ವಾಸಾರ್ಹತೆಯ ಕುಸಿತ ಕಂಡು ಬಂದಿದೆ ಅಂತ ಹೇಳ್ಕೊಂಡಿತ್ತು ಅನ್ನೋದು ಚುನಾವಣಾ ಆಯೋಗದ ಸ್ಪಷ್ಟನೆ. ಆದ್ರೆ ಈ ವಿಶ್ವಾಸಾರ್ಹತೆ ಬಗ್ಗೆ ಕೆದಕ್ತಾ ಹೋದ್ರೆ ಇತ್ತೀಚೆಗೆ ಇದೇ ವಿಚಾರದಲ್ಲಿ ಕಾಂಗ್ರೆಸ್ಗೆ ಮುಖಭಂಗ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಹೈಕಮಾಂಡ್ ಆರೋಪಕ್ಕೆ ನಮ್ಮ ಕಡೆಯಿಂದ ಸಹಾಯ ಮಾಡೋಣ ಅನ್ನೋ ಉದ್ದೇಶದಿಂದಲೋ ಕರ್ನಾಟಕ ಸರ್ಕಾರ ಇವಿಎಂ ವಿಶ್ವಾಸದ ಬಗ್ಗೆ ಸರ್ವೆ ನಡೆಸಿದ್ದು, ಅದರ ವರದಿ ಬಂದಿದ್ದು ಕಳೆದ ತಿಂಗಳು ದೊಡ್ಡ ಸುದ್ದಿಯಾಗಿತ್ತು. ಶೇಕಡ ಎಂಬತ್ತೈದರಷ್ಟು ಜನರು ಇವಿಎಂ ಸರಿಯಿದೆ, ನಮಗೆ ಯಾವ ಸಂಶಯ ಕೂಡ ಇಲ್ಲ, ಎಲೆಕ್ಷನ್ ಪ್ರಕ್ರಿಯೆಗಳು ಬಹಳ ಚೆನ್ನಾಗಿ ನಡೀತಾ ಇದೆ ಅನ್ನೋದನ್ನ ಹೇಳಿದ್ರು. ಈ ವಿಚಾರ ನ್ಯಾಷನಲ್ ನ್ಯೂಸ್ ಆಗ್ತಾ ಇದ್ದಂತೆ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದ ಸರ್ಕಾರ ನಮಗೂ ಸರ್ವೆಗೂ ಸಂಬಂಧ ಇಲ್ಲ, ಅದ್ಯಾವುದೋ ಹಳೆ ಸರ್ವೆ ಅಂತ ಹೇಳಿತ್ತು. ಹೀಗೆ ನಾನಾ ರೀತಿಯ ಕಾರಣ ನೀಡಿದ್ರು. ಆದ್ರೆ ಇದು ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಡ್ಯಾಮೇಜ್ ಮಾಡಿತ್ತು. ಅದರಲ್ಲೂ ಸದಾ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ವಿರುದ್ಧ ಕಿಡಿಕಾರುವ ಖರ್ಗೆ ಫ್ಯಾಮಿಲಿಯ ಭದ್ರಕೋಟೆ ಕಲಬುರಗಿಯಲ್ಲೇ ಅತ್ಯಂತ ಹೆಚ್ಚು ಜನರು ಇವಿಎಂ ಬಗ್ಗೆ ವಿಶ್ವಾಸ ಇಟ್ಟಿರೋದು ಗೊತ್ತಾಗಿತ್ತು. ಆದ್ರೆ ರಾಜ್ಯ ಆಯೋಗ ಮಾತ್ರ ಜನರಲ್ಲಿ ವಿಶ್ವಾಸಾರ್ಹತೆಯ ಕುಸಿತ ಅಂತ ಹೇಳ್ತಾ ಇರೋದು ಹಾಸ್ಯಾಸ್ಪದ ಎನಿಸ್ಕೊಳ್ತಾ ಇದೆ. ಇನ್ನು ಈ ನಡೆಯನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಸ್ಟೇಟ್ಮೆಂಟ್ ಕೂಡ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಕಡೆಯಿಂದ ಬಂದಿದೆ. ಅದೇನೆಂದ್ರೆ ಮುಂದುವರಿದ ದೇಶಗಳಾದ ಅಮೆರಿಕದಂತಹ ದೇಶದಲ್ಲೂ ಬ್ಯಾಲೆಟ್ ಪೇಪರ್ ಬಳಸ್ತಾರೆ ಅನ್ನೋದು. ಈ ಹೇಳಿಕೆಗೆ ಜನರು ಕಿಡಿಕಾರ್ತಾ ಇದ್ದಾರೆ. ಅಮೆರಿಕ ಮುಂದುವರೆದ ದೇಶ ಇರ್ಬೋದು, ಅದರ ಅರ್ಥ ಅಮೆರಿಕಕ್ಕಿಂತ ಬೇರೆ ದೇಶಗಳು ಮುಂದುವರಿಯಬಾರದು ಅಂತೇನಲ್ಲ. ಇಷ್ಟು ಸಾಮಾನ್ಯ ಜ್ಞಾನದ ಕೊರತೆ ಬಗ್ಗೆ ಜನರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಡಿಜಿಟಲ್ ಕ್ರಾಂತಿಯಲ್ಲಿ ಮೋದಿ ಸರ್ಕಾರ ಹಲವು ದೇಶಗಳನ್ನ ಬೀಟ್ ಮಾಡಿದೆ. ಇದೇ ಅಮೆರಿಕವನ್ನ ಉದಾಹರಣೆಯಾಗಿ ತಗೊಂಡ್ರೆ ಕೋವಿಡ್ ಟೈಮ್ನಲ್ಲಿ ಲಸಿಕೆ ತಗೊಂಡವರಿಗೆ ಅಮೆರಿಕ ಚೀಟಿ ಹರಿದು ರಸೀತಿ ಕೊಟ್ರೆ ಭಾರತದಲ್ಲಿ ಪ್ರತಿ ವ್ಯಕ್ತಿಯ ಮೊಬೈಲ್ಗೆ ಕ್ಷಣ ಮಾತ್ರದಲ್ಲಿ ಮೆಸೇಜ್ ಅಷ್ಟೇ ಯಾಕೆ ಡಿಜಿಟಲ್ ಸರ್ಟಿಫಿಕೇಟ್ ಸಿಗುವಂತ ವ್ಯವಸ್ಥೆ ಇತ್ತು. ಈ ಬದಲಾವಣೆಗೆ ದೇಶ ಪ್ರೇಮಿಗಳು ಸಂತಸ ಪಡ್ತಾರೆ, ಉಳಿದವರಿಗೆ ಇದು ಇಷ್ಟ ಆಗೋದಿಲ್ಲ. ಈಗ ಬ್ಯಾಲೆಟ್ ಪೇಪರ್ ಬಳಸೋದಕ್ಕೆ ಈ ಕಾರಣ ಕೊಡ್ತಾ ಇರೋದು ನೆಗೆಟಿವ್ ಇಂಪ್ಯಾಕ್ಟ್ ಆಗೋ ಸಾಧ್ಯತೆ ಇದೆ. ಇನ್ನು ಈಗ ಹೇಗೋ ನಿರ್ಧಾರ ಮಾಡಿ ಆಗಿದೆ. ಒಂದು ವೇಳೆ ಬ್ಯಾಲೆಟ್ ಪೇಪರ್ ಮೂಲಕವೇ ಚುನಾವಣೆ ನಡೀತು ಅಂತ ಇಟ್ಕೊಳ್ಳಿ, ಆಮೇಲೆ ಏನಾಗುತ್ತೆ ಅನ್ನೋದು ಅಸಲಿ ಪ್ರಶ್ನೆ. ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸಾಮಾನ್ಯವಾಗಿ ಲೋಕಲ್ ಎಲೆಕ್ಷನ್ಗಳ ಮೇಲೆ ಆಡಳಿತ ಪಕ್ಷಗಳ ಪ್ರಭಾವ ದೊಡ್ಡದಿರುತ್ತೆ ಅನ್ನೋದು ವಾಸ್ತವ. ಅದರಂತೆಯೇ ಕಾಂಗ್ರೆಸ್ ಲೋಕಲ್ ಫೈಟ್ ನಲ್ಲಿ ಗೆದ್ರೆ ನೋಡಿದ್ರ ಎಲ್ಲಾ ಕಡೆಗಳಲ್ಲೂ ಇವಿಎಂ ನಿಂದ ನಮಗೆ ಮೋಸ ಆಗ್ತಾ ಇತ್ತು, ಈಗ ಬ್ಯಾಲೆಟ್ ಪೇಪರ್ ತಂದಿದ್ರಿಂದ ನಾವು ಗೆದ್ವಿ, ಅದಕ್ಕೆ ನಮ್ಮ ಹೈಕಮಾಂಡ್ ರಾಹುಲ್ ಇವಿಎಂ ಬೇಡ ಅಂತಿರೋದು ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಯ ಅಸ್ತ್ರಗಳನ್ನ ಬಿಡಬಹುದು. ಒಂದು ವೇಳೆ ಬಿಜೆಪಿಗೆ ಗೆಲುವಾಯ್ತು ಅಂದ್ರೆ ಆಮೇಲೆ ಯಾವ ರೀತಿಯ ಸಮರ್ಥನೆ ಬರುತ್ತೋ ಗೊತ್ತಿಲ್ಲ, ಆದ್ರೆ ಖಂಡಿತ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗುತ್ತೆ ಅನ್ನೋದು ವಾಸ್ತವ. ಆದ್ರೆ ಯಾಕೆ ಬ್ಯಾಲೆಟ್ ಪೇಪರ್ ಅನ್ನ ತೆಗೆದು ಹಾಕಿ ಇವಿಎಂ ವ್ಯವಸ್ಥೆಯನ್ನ ತಂದ್ರು ಅನ್ನೋದನ್ನ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಇವಿಎಂಗಳನ್ನ ಅಸ್ತಿತ್ವಕ್ಕೆ ತಂದ ಉದ್ದೇಶವೇ ಬ್ಯಾಲೆಟ್ ಪೇಪರ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಮೋಸ, ಹಗರಣ, ವಂಚನೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ. ಬಿಹಾರದಂತ ರಾಜ್ಯಗಳಲ್ಲಿ ಗೂಂಡಾಗಳು ಇಡೀ ಬೂತನ್ನ ಕಬ್ಜಾ ಮಾಡಿ ಕಳ್ಳ ವೋಟ್ಗಳನ್ನ ಬ್ಯಾಲೆಟ್ಗೆ ತುಂಬಿ ಜನಾದೇಶವನ್ನೇ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದ ಪ್ರಕರಣಗಳು ಹೆಚ್ಚಿದ್ವು.
ಇದಕ್ಕೆ ಬ್ರೇಕ್ ಹಾಕೋ ಸಲುವಾಗಿ EVM ಬಂತು. ಅಷ್ಟೇ ಯಾಕೆ, ರಾಹುಲ್ ಗಾಂಧಿಯ ತಂದೆ ಹಾಗೂ ಭಾರತದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಬ್ಯಾಲೆಟ್ ಪೇಪರ್ನಲ್ಲಿ ಮೋಸ ಆಗ್ತಾ ಇದೆ, EVM ಬರಬೇಕು ಅಂತ ಹೇಳಿದ್ದಕ್ಕೆ ದಾಖಲೆಗಳಿವೆ. ಅಲ್ಲದೆ EVM ಜಾರಿಗೆ ಬಂದ ಬಳಿಕವೂ ಕಾಂಗ್ರೆಸ್ ಹಲವು ಎಲೆಕ್ಷನ್ಗಳನ್ನ ಗೆದ್ದಿದೆ. ಈಗ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿರೋ ಸರ್ಕಾರ ರಚನೆಯಾಗಿದ್ದು ಕೂಡ EVM ಮೂಲಕ ಗೆದ್ದ ಬಳಿಕವೇ. ಇಷ್ಟಾದ್ರೂ ಮತ್ತೆ EVM ಬೇಡ ಅಂತಾರೆ ಅಂದ್ರೆ ಉದ್ದೇಶ ಏನಿರ್ಬೋದು ಅನ್ನೋದನ್ನ ನಾವೇ ಯೋಚಿಸ್ಬೇಕಾಗತ್ತೆ. ಇನ್ನು ಒಂದು ಕಡೆ EVM ಕಹಾನಿ ಆದ್ರೆ ಇನ್ನೊಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ಯಾತ್ರೆ ಮತ್ತೆ ಗದ್ದುಗೆ ಗಲಾಟೆ ಬಗ್ಗೆ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ದೆಹಲಿಯಿಂದ ಬಂದ ಬಳಿಕ ಎಂದಿನಂತೆ ಮಾಧ್ಯಮಗಳು ಅಪ್ಡೇಟ್ಸ್ ಬಗ್ಗೆ ಕೇಳಿದರೆ ಅದ್ಯಾವುದೂ ನಾನು ಹೇಳೋದಿಲ್ಲ, ಎಲ್ಲದಕ್ಕೂ ಕಾಲವೇ ಉತ್ತರ ನೀಡುತ್ತೆ ಅನ್ನೋ ರೀತಿಯಲ್ಲಿ ಡಿಕೆಶಿ ಉತ್ತರ ಕೊಟ್ರು. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಪಕ್ಷದ ನೂರ ನಲವತ್ತು ಶಾಸಕರು ನನ್ನ ಬೆಂಬಲಕ್ಕೆ ಇದ್ದಾರೆ, ನಮ್ಮ ನಡುವೆ ಏನು ಚರ್ಚೆ ಆಗಿದೆ ಅಂತ ನಮಗೆ ಮಾತ್ರ ಗೊತ್ತು, ಇದನ್ನೆಲ್ಲ ಸಾರ್ವಜನಿಕವಾಗಿ ಚರ್ಚೆ ಮಾಡೋ ಅಗತ್ಯ ಇಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ಬೆಂಗಳೂರಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಸಿಎಂ Siddaramaiah ಸೇರಿ ನೂರ ನಲವತ್ತು ಶಾಸಕರು ನನ್ನ ಬೆಂಬಲಕ್ಕಿದ್ದಾರೆ. ನಾನು ಹಾಗೂ ಸಿಎಂ ಅವರು ಏನ್ ಮಾತಾಡಿದ್ದೀವಿ ಅಂತ ನಿಮಗೆ ಗೊತ್ತಿದೆಯಾ? ಹೈಕಮಾಂಡ್ ಸಮ್ಮುಖದಲ್ಲಿ ಏನ್ ಮಾತಾಡಿದ್ದೀವಿ, ಎಲ್ಲ ಕೂತು ಏನ್ ತೀರ್ಮಾನ ಮಾಡಿದ್ದೀವಿ ಅಂತ ನಮಗ್ ಮಾತ್ರ ಗೊತ್ತಿದೆ. ಈ ವಿಚಾರವನ್ನ ನಿಮ್ಮ ಮುಂದೆ ಬಹಿರಂಗ ಚರ್ಚೆ ಮಾಡೋದಕ್ಕೆಲ್ಲ ಸಾಧ್ಯವಿಲ್ಲ, ಕಾಲವೇ ಎಲ್ಲದಕ್ಕೂ ಉತ್ತರ ಕೊಡುತ್ತೆ ಅಂತ ಹೇಳಿದ್ರು. ನಾವು ದೆಹಲಿಗೆ ಹೋಗೋದೇ ರಾಜಕೀಯ ಪಕ್ಷ ಹಾಗೂ ಸರ್ಕಾರದ ಕೆಲಸಗಳಿಗೆ, ಇದರ ಹೊರತಾಗಿ ನಾನು ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ ಅಂತ ಹೇಳಿದ್ರು. ಒಟ್ನಲ್ಲಿ ರಾಜ್ಯ ಸರ್ಕಾರದಲ್ಲಿ ಎಷ್ಟೇ ಆಂತರಿಕ ಸಮಸ್ಯೆಗಳಿದ್ರೂ ಹೈಕಮಾಂಡ್ ವಿಚಾರದಲ್ಲಿ ಒಗ್ಗಟ್ಟಿನಿಂದ ಅಸ್ತ್ರ ಬಿಡ್ತಾ ಇದ್ದಾರೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇದನ್ನ ಬಿಜೆಪಿ ಹೇಗೆ ಕೌಂಟರ್ ಮಾಡುತ್ತೆ, ಬ್ಯಾಲೆಟ್ ಪೇಪರ್ ನಿರ್ಧಾರಕ್ಕೆ ತಡೆ ಬೀಳುತ್ತಾ ಅಥವಾ ಹೀಗೆ ಚುನಾವಣೆ ಆಗುತ್ತಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.